ಹಾಯ್, ಹಲೋ, ನಮಸ್ಕಾರ. ಮಿಲ್ಗಾ ಸ್ಟುಡಿಯೋ ನೋಡ್ತೀರಾ ಅಂತ ಎಲ್ಲರನ್ನ ಮಾತಾಡ್ಸಿದ್ದೆ. ಈಗಾಗಲೇ ನೀವು ತಮ್ಮನೇಲಿ ನೋಡಿರ್ತೀರಾ ಈ ವಿಡಿಯೋ ಏನು ಕುರಿತಾಗಿ ಅಂತ. ಕಳೆದ ಒಂದು 10-15 ದಿನಗಳಿಂದ ಒಂದಿಷ್ಟು ಅಡ್ವರ್ಟೈಸ್ಮೆಂಟ್ ನೋಡ್ತಾ ಇದ್ದೆ. ಶಿರ್ಸಿಲಿರೋಂಥ ಒಂದು ಶಾಪ್ ಇದು, ಅದರ ಹೆಸರು Nelasiri Organic Hub ಅಂತ. ಮೊದಲನೇದಾಗಿ ಹೇಳ್ತಿದ್ದೀನಿ, it is not a promotional video. ಇದು ಯಾವುದೇ ರೀತಿಯಂಥ ಪ್ರಮೋಷನಲ್ ವಿಡಿಯೋ ಅಲ್ಲ. ನಾನಲ್ಲಿ ಖುದ್ದು ಭೇಟಿ ನೀಡಿ ಯಾವ್ಯಾವ ರೀತಿ ಪ್ರಾಡಕ್ಟ್ಗಳಿದ್ದಾವೆ ಅಂತ ಚೆಕ್ ಮಾಡ್ಕೊಂಡು ಬಂದೆ. ಅದನ್ನು ನೋಡಿ ಅದನ್ನು ಉಪಯೋಗಿಸಿದ ನಂತರ ಈ ವಿಡಿಯೋ ಮಾಡ್ತಿರೋದು. ಅದರಿಂದ ಮುಖ್ಯವಾಗಿ ನಾನು ಒಂದು 3 ಪ್ರಾಡಕ್ಟ್ಗಳನ್ನ ತಂದಿದ್ದೆ. ಅದರಲ್ಲಿ ಒಂದು ಸ್ವಾದಿಷ್ಟ ಪುಳಿಯೋಗರೆ ಗೊಜ್ಜು, ಮತ್ತೊಂದು ಮಸಾಲೆ ಮೆಣಸಾಗಿತ್ತು, ಅದು ಖಾಲಿಯಾಗೋಗಿದೆ. ಬಟ್ ಅದೆಲ್ಲಕ್ಕಿಂತ ನನಗೆ ಹೆಚ್ಚು ಕ್ಯೂರಿಯಾಸಿಟಿ ತಂದಿದ್ದು ಈ ಸ್ವಾದಿಷ್ಟ ಪುಲಾವ್ ಮಿಕ್ಸ್ ಅಂತ. ಓಕೆ, ಇದರ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಆ ಶಾಪಿನ ಬಗ್ಗೆ ಹೇಳ್ತೀನಿ ಕೇಳಿ ಒಂದು ಸಲ. ಆ ಶಾಪ್ನಲ್ಲಿ ಏನೇನು ಸಿಗುತ್ತೆ ಅಂತ ಅಂದರೆ, ಮೇನಾಗಿ ಒಂದಿಷ್ಟು ಹೇಳೋದು ಅಂದರೆ ಮರದ ಗಾಣದ ಶೇಂಗಾ ಎಣ್ಣೆ, ಜೋನಿ ಬೆಲ್ಲ, ಬಾವಿನಕಾಯಿ ಬೂತ್ಗೊಜ್ಜು, ಅಪ್ಪೆಹುಳಿ ಮಿಕ್ಸು, ಬೇರೆ ಬೇರೆ ರೀತಿಯ ಅರ್ಕಗಳು, ಪಲಾವ್ ಮಿಕ್ಸು, ಪೊಂಗಲ್ ಮಿಕ್ಸು, ಇದರ ಜೊತೆ ವಾಟಾಳೆ ಪುಡಿ, ಮೆಣಸಿನ ಪುಡಿ, ಕಾಳು ಮೆಣಸು, ಚಕ್ಕೆ, ಲವಂಗ, ಏಲಕ್ಕಿ ಮುಂತಾದ ಸಾಂಬಾರು ಪದಾರ್ಥಗಳು, ಹೋಮ್ ಮೇಡ್ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಜೋಳದ ಹಿಟ್ಟು, ಹಲಸಿನಕಾಯಿ ಮತ್ತು ಬಾಳೆಕಾಯಿ ಹಪ್ಪಳ ಮತ್ತು ಚಿಪ್ಸು, ಇನ್ನು ತುಂಬ ರೀತಿಯಂತಹ ಪ್ರಾಡಕ್ಟ್ಗಳು ಸಿಗುತ್ತೆ. ನಿಜವಾಗ್ಲೂ ಈ ಶಾಪ್ ತುಂಬ ಚೆನ್ನಾಗಿದೆ. ನಾನು ಅಲ್ಲಿ ಭೇಟಿ ನೀಡಿದ್ದೆ. ಇದ್ರದ್ದು ಅಡ್ರೆಸ್ನ ನಾನು ಕಮೆಂಟ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವಾಗಲೂ ಫ್ರೀ ಆಗಿದ್ದಾಗ ಶಿರ್ಸಿಗೆ ಹೋದಾಗ ತಪ್ಪದೇ ಒಂದು ಸಲ ವಿಸಿಟ್ ಮಾಡಿ ಅಲ್ಲಿ ಯಾವ ರೀತಿಯಂತಹ ಒಂದು ಏನನ್ಬೋದು ನೈಸರ್ಗಿಕವಾಗಿ ಸಿಗುವಂತಹ ಪ್ರಾಡಕ್ಟ್ಗಳನ್ನು ತುಂಬ ದೊರೆಯುತ್ತವೆ. ಯಾವುದೇ ರೀತಿ ಕೆಮಿಕಲ್ ಮಿಕ್ಸ್ ಮಾಡದೆ ನಾವು ಬಳಸುವಂತಹ ತುಂಬ ಪ್ರಾಡಕ್ಟ್ಗಳು ನಾವಲ್ಲಿ ಪರ್ಚೇಸ್ ಮಾಡ್ಬೋದು. ಈಗ ಈ ವಿಡಿಯೋದ ಮೇನ್ ಪಾರ್ಟಿಗೆ ಬರೋಣ. ಇವರೆಗೂ ತುಂಬ ರೀತಿಯ ಒಂದು ಗೊಜ್ಜುಗಳನ್ನ ಟ್ರೈ ಮಾಡಿದ್ದೀನಿ. ಆದರೆ ಇದು first time readymade pulav mix ಅಂತ ಬಂದಿದೆ. ಎಸ್, ಇದೆ. ಇದ್ರ ವಿಶೇಷತೆ ಏನು ಅಂತ ಕೇಳಿದ್ರೆ, ಇಲ್ಲಿ ನೋಡಿ ರೈಸ್ ಇದೆ. ಇದ್ರ ಜೊತೆಯಲ್ಲಿ ಒಳಗಡೆ ಈ ಪಲಾವ್ ಮಾಡಲಿಕ್ಕೆ ಬೇಕಾದಂತಹ ಒಂದು ಸಾಂಬಾರು ಪದಾರ್ಥಗಳನ್ನ ಒಂದು ಚಿಕ್ಕ ಪ್ಯಾಕೆಟ್ ಮಾಡಿ ಹಾಕಿದ್ದಾರೆ. ಮತ್ತು ಇದ್ರ ಮೇಲೆ ಬರ್ಕೊಂಡಿದೆ ಹೇಗೆ ಯಾವ ರೀತಿಯಲ್ಲಿ ನಾವು ಈ ಪಲಾವನ್ನು ಮಾಡೋದು ಅಂತ. ಅದ್ರ ಜೊತೆ ಅವರು ತುಂಬ ಚೆನ್ನಾಗಿ ಏನಂತ ವ್ಯಾಲಿಡಿಟಿ ಕೂಡ ಹಾಕಿದ್ದಾರೆ. ಸೊ ಸೆಪ್ಟೆಂಬರ್ 2024 ಅಂತ ಪ್ಯಾಕ್ಡ್ ಆಗಿದೆ. 6 ಮಂತ್ಸ್ ವ್ಯಾಲಿಡಿಟಿ ಇದೆ. ಇದು 250 ಗ್ರಾಮಿಗೆ 100 ರುಪೀಸ್ ಆಗಿದೆ. ನನಗೆ ಮೊದಲಿನ ಕ್ಯೂರಿಯಾಸಿಟಿ ಇದೆ, ಇದು ಟೇಸ್ಟ್ ಹೇಗಾಗುತ್ತೆ ಅಂತ.
ಬನ್ನಿ ನೋಡ್ಕೊಂಡು ಬರೋಣ ಹೇಗಾಗುತ್ತೆ ಅಂತ. ಪಲಾವ್ ಮಾಡಿ ಅದರ ಟೇಸ್ಟ್ ನೋಡೋಣ, ಆಯಿತಾ? ಹೌದು, ಹೇಳಕ್ಕೆ ಮಾಡ್ತಿದ್ದೆ, ಯಾರಾದ್ರು ಇದೆ ಫಸ್ಟ್ ಟೈಮ್ ಈ ಚಾನಲ್ ನೋಡ್ತಾ ಇದ್ದರೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ.
ಪಲಾವ್ ಪ್ಯಾಕಿನ ಒಳಗಡೆಯಲ್ಲಿ ಕನ್ನಡದಲ್ಲಿ ಪಲಾವನ್ನು ಹೇಗೆ ಮಾಡೋದು ಅಂತ ಹಾಕಿರೋದು ಒಂದು ಗಮನಾರ್ಹವಾದಂತಹ ಸಂಗತಿ. ಬನ್ನಿ, ಆ ಚೀಟಿಯಲ್ಲಿದ್ದಂತೆ ಪಲಾವನ್ನು ರೆಡಿ ಮಾಡಿದ್ದೇನೆ, ಹೇಗಾಗಿದೆ ಅಂತ ನೋಡೋಣ. ನಿಜವಾಗ್ಲೂ ಪಲಾವಿನ ಒಂದು ಪರಿಮಳ, ಅದರ ಬಣ್ಣ ಬಾಯಲ್ಲಿ ನೀರೂರಿಸಿದಂತೂ ಹೌದು. ಅದನ್ನ ನೋಡಿಕೊಂಡು ಮನಸ್ಸು ಏನಂತು ಅಂದರೆ,
ನೋಡಿದ್ರಲ್ಲ ಸ್ವಾದಿಷ್ಟ ಇನ್ಸ್ಟೆಂಟ್ ಪಲಾವ್ ಮಿಕ್ಸ್ನ ರಿವ್ಯೂವನ್ನು, ನಿಜವಾಗ್ಲೂ ತುಂಬ ರುಚಿಕರವಾಗಿತ್ತು. ಸರಿ, ಹಾಗಿದ್ರೆ ಇನ್ನೊಂದು ಕಂಟೆಂಟ್ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.